ಸ್ನೇಹಿತರೆ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಜೀವಕ್ರಿಯೆಗಳು ಈ ಅಧ್ಯಾಯದಲ್ಲಿ ಬರ್ತಕ್ಕಂಥ ಪ್ರಮುಖ ವ್ಯಾಖ್ಯಾನಗಳ ಬಗ್ಗೆ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಜೀವಕ್ರಿಯೆಗಳು ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡೆಫಿನಿಷನ್ಗಳನ್ನು ಚರ್ಚೆ ಮಾಡೋಣ. ಜೀವಕ್ರಿಯೆಗಳು ಈ ಅಧ್ಯಾಯದಲ್ಲಿ ಬರ್ತಕ್ಕಂಥ ಮೊದಲನೆಯ ವ್ಯಾಖ್ಯಾನ ಜೀರ್ಣಕ್ರಿಯೆ. ಜೀರ್ಣಕ್ರಿಯೆ ಅಂದರೆ ಸಂಕೀರ್ಣವಾದ ಆಹಾರವನ್ನು ಯಾಂತ್ರಿಕ ಮತ್ತು ರಾಸಾಯನಿಕ ಕ್ರಿಯೆಗಳ ಮೂಲಕ ಸರಳ ಘಟಕಗಳಾಗಿ ವಿಭಜನೆ ಮಾಡುವ ಒಂದು ಕ್ರಿಯೆಯನ್ನು ಜೀರ್ಣಕ್ರಿಯೆ ಅಂತ ಕರೆಯಲಾಗ್ತದೆ. ಮುಂದಿನ ವ್ಯಾಖ್ಯಾನ ಉಸಿರಾಟ. ಆಮ್ಲವು ಆಮ್ಲಜನಕವು ಆಹಾರವನ್ನು ಉತ್ಕರ್ಷಣೆ ಮಾಡಿ ಶಕ್ತಿಯನ್ನು ಬಿಡುಗಡೆ ಮಾಡ್ತದೆ. ಆ ಕ್ರಿಯೆಯನ್ನು ಉಸಿರಾಟ ಕ್ರಿಯೆ ಅಂತ ಕರೆಯಲಾಗ್ತದೆ. ದ್ಯುತಿ ಸಂಶ್ಲೇಷಣೆ. ಹಸಿರು ಸಸ್ಯಗಳು ನೀರು ಮತ್ತು ಕಾರ್ಬನ್ ಡೈಆಕ್ಸೈಡನ್ನು ಪತ್ರ ಹರಿತು ಮತ್ತು ಸೌರಶಕ್ತಿಯನ್ನು ಆಹಾರ ಮತ್ತು ರಾಸಾಯನಿಕ ಆಹಾರ ಅಥವಾ ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಮಾಡ್ತಕ್ಕಂಥ ಒಂದು ಕ್ರಿಯೆಯನ್ನು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತ ಕರೆಯಲಾಗ್ತದೆ. ಅಂದ್ರೆ ಹಸಿರು ಸಸ್ಯಗಳು ಮಾಡ್ತಾರೆ, ಸೂರ್ಯನ ಸಮ್ಮುಖ ಸಮ ಸಮ್ಮುಖದಲ್ಲಿ ಏನು ಮಾಡ್ತಾರೆ, ನೀರು, ಖನಿಜ, ಲವಣಾಂಶಗಳನ್ನ ಹೀರ್ಕೊಂಡು ಪತ್ರ ಹರಿತು ಕ್ಲೋರೋಫಿಲ್ ಭಾಗದಲ್ಲಿ ತಮ್ಮ ಆಹಾರವನ್ನು ತಾವೇ ತಯಾರು ಮಾಡ್ಕೋತಾವು. ಇನ್ನು ರಕ್ತ ಪರಿಚಲನೆ ಅಂದರೆ ಏನು? ದೇಹದ ಪ್ರತಿ ಜೀವಕೋಶಕ್ಕೆ ಆಕ್ಸಿಜನ್ ಮತ್ತು ಪೋಷಕಾಂಶಗಳ ಸಾಗಾಣಿಕೆಯನ್ನು ರಕ್ತ ಪರಿಚಲನೆ ಅಂತ ಕರೆಯಲಾಗ್ತದೆ. ವಿಸರ್ಜನೆ. ಚಯಾಪಚಯ ಕ್ರಿಯೆಗಳಿಂದ ಉತ್ಪತ್ತಿಯಾಗುವ ನೈಟ್ರೋಜನ್ ತ್ಯಾಜ್ಯ ಪದ ಪದಾರ್ಥಗಳನ್ನು ದೇಹದಿಂದ ಹೊರಹಾಕುವ ಕ್ರಿಯೆಗೆ ವಿಸರ್ಜನೆ ಅಂತ ಕರೆಯಲಾಗ್ತದೆ. ಇನ್ನು ವಸ್ತು ಸ್ಥಾನಾಂತರಣ ಅಂದರೆ ಏನು? ಸಸ್ಯದ ಎಲೆಗಳಿಂದ ಇತರ ಭಾಗಗಳಿಗೆ ನಡೆಯುವ ಆಹಾರ ಸಾಗಾಣಿಕೆಯನ್ನು ವಸ್ತು ಸ್ಥಾನಾಂತರ ಅಂತ ಕರೆಯಲಾಗ್ತದೆ. ಇನ್ನು ಬಾಷ್ಪ ವಿಸರ್ಜನೆ ಅಂದರೆ ಏನು? ವಾತಾವರಣಕ್ಕೆ ತೆರೆದ ಸಸ್ಯದ ಭಾಗಗಳಿಂದ ನೀರು ಆವಿ ರೂಪದಲ್ಲಿ ನಷ್ಟವಾಗುವುದನ್ನು ಬಾಷ್ಪ ವಿಸರ್ಜನೆ ಅಂತ ಕರೆಯಲಾಗ್ತದೆ. ಇನ್ನು ಪರಪೋಷಣೆ ಅಂದರೆ ಏನು? ಕ್ಲೋರೋಫಿಲ್ ಹೊಂದಿರದ ಜೀವಿ ಜೀವಿಗಳು ತಮ್ಮ ಆಹಾರವನ್ನು ಹೊರಗಿನ ಮೂಲಗಳಿಂದ ಪಡೆದುಕೊಳ್ಳುವ ಪ್ರಕ್ರಿಯೆಯನ್ನು ಪರಪೋಷಣೆ ಅಂತ ಕರೆಯಲಾಗ್ತದೆ. ಇನ್ನು ಪುಪ್ಪಸಕ ಅಪಧಮನಿ ಅಂದರೆ ಏನು? ರಕ್ತವನ್ನು ಆಕ್ಸಿಜನ್ ಪೂರಿತಗೊಳಿಸಲು ಬಲಹೃತ್ಕಕ್ಷಿಯಿಂದ ಶ್ವಾಸಕೋಶಕ್ಕೆ ಸಾಗಿಸ್ತದೆ. ಪುಪ್ಪಸಕ ಅಭಿಧಮನಿ ಏನು ಮಾಡ್ತಂದ್ರೆ ಆಕ್ಸಿಜನ್ಯುಕ್ತ ರಕ್ತವನ್ನು ಶ್ವಾಸಕೋಶದಿಂದ ಎಡ ಹೃತ್ಕರ್ಣಕ್ಕೆ ಸಾಗಿಸ್ತದೆ.
ಮಹಾಅಪಧಮನಿ ಆಕ್ಸಿಜನ್ಯುಕ್ತ ರಕ್ತವನ್ನು ಎಡ ಹೃತ್ಕಕ್ಷಿಯಿಂದ ದೇಹದ ಇತರ ಭಾಗಗಳಿಗೆ ಸಾಗಿಸುತ್ತದೆ. ಅಪಧಮನಿ ಇದು ರಕ್ತವನ್ನು ಹೃದಯದಿಂದ ದೇಹದ ವಿವಿಧ ಅಂಗಗಳಿಗೆ ಸಾಗಿಸ್ತದೆ. ಅಭಿಧಮನಿ ಇದು ರಕ್ತವನ್ನು ದೇಹದ ಅಂಗಗಳಿಂದ ಹೃದಯಕ್ಕೆ ಮರಳಿಸ್ತದೆ. ಇನ್ನು ಲೋಮನಾಳಗಳು ರಕ್ತ ಮತ್ತು ದೇಹದ ಜೀವಕೋಶಗಳ ನಡುವೆ ಅಂಗಾಂಶದ ದ್ರವದ ಮೂಲಕ ವಸ್ತುಗಳ ಸ್ಥಾನ ಸಾಗಾಣಿಕೆಗೆ ಸಹಾಯವಾಗ್ತದೆ. ರಕ್ತದ ಒತ್ತಡ ಬಿ ಪಿ ರಕ್ತದ ರಭಸದ ಹರಿವಿಕೆಗೆ ಅಪಧಮನಿಗಳ ಸ್ಥಿತಿಸ್ಥಾಪಕತ್ವ ಗೋಡೆಗಳ ಮೇಲೆ ಉಂಟಾಗುವ ಉಂಟು ಮಾಡುವ ಒತ್ತಡವನ್ನು ರಕ್ತದೊತ್ತಡ ಅಂತ ಕರೆಯಲಾಗ್ತದೆ. ಇನ್ನು ಇಮ್ಮಡಿ ರಕ್ತ ಪರಿಚಲನೆ ಅಂದ್ರೆ ದೇಹದಲ್ಲಿ ಒಂದು ಪರಿಚಲನೆಯನ್ನು ಪೂರ್ತಿ ಮಾಡಲು ರಕ್ತವು ಎರಡು ಬಾರಿ ಹೃದಯವನ್ನು ಹಾದು ಹೋಗುತ್ತದೆ. ಅದನ್ನು ಇಮ್ಮಡಿ ಪರಿಚಲನೆ ಅಂತ ಕರೆಯಲಾಗ್ತದೆ. ಇನ್ನು ಸ್ಪಿಗ್ಮೋಮಾನೋಮೀಟರ್ ಅಂದರೆ ಏನು? ರಕ್ತದ ಒತ್ತಡವನ್ನು ಅಳೆಯುವ ಉಪಕರಣವನ್ನು ಸ್ಪಿಗ್ಮೋಮಾನೋಮೀಟರ್ ಅಂತ ಕರೆಯಲಾಗ್ತದೆ. ಇನ್ನು ಡಯಾಲಿಸಿಸ್ ಡಯಾಲಿಸಿಸ್ ಅಂದ್ರೆ ಮೂತ್ರಪಿಂಡದ ವಿಫಲತೆಯ ಪ್ರಕರಣದಲ್ಲಿ ರಕ್ತದಲ್ಲಿರುವ ತ್ಯಾಜ್ಯ ವಸ್ತುವನ್ನು ತೆಗೆದುಹಾಕುವ ಪ್ರಕ್ರಿಯೆಯನ್ನು ಡಯಾಲಿಸಿಸ್ ಅಂತ ಕರಿತೀವಿ. ಅಂದ್ರೆ ಒಂದು ಕಿಡ್ನಿ ಫೇಲ್ ಆದಾಗ ಅವಾಗ ಏನು ಮಾಡ್ತಾರೆ ಅಂದ್ರೆ ರಕ್ತ ತ್ಯಾಜ್ಯ ರಕ್ತದಲ್ಲಿರ್ತಕ್ಕಂಥ ತ್ಯಾಜ್ಯವನ್ನು ಹೊರಗೆ ಹಾಕೋ ಕೃತಕ ಕಿಡ್ನಿಯನ್ನು ಅಳವಡಿಕೆ ಮಾಡ್ತಾರೆ. ಆ ಕ್ರಿಯೆಯನ್ನು ಡಯಾಲಿಸಿಸ್. ಇನ್ನು ಕೊಬ್ಬಿನ ಎಮಲ್ಸೀಕರಣ ಅಂದರೆ ಏನು? ಕೊಬ್ಬಿನ ಎಮಲ್ಸೀಕರಣ ಅಂದ್ರೆ ನಮ್ಮ ಆಹಾರದಲ್ಲಿರುವ ಕೊಬ್ಬಿನ ದೊಡ್ಡ ದೊಡ್ಡ ಕಣಗಳು ಪಿತ್ತರಸದಲ್ಲಿರುವ ಲವಣಗಳ ಸಹಾಯದಿಂದ ಚಿಕ್ಕ ಚಿಕ್ಕ ಕಣಗಳಾಗಿ ವಿಭಜನೆಗೊಳ್ತದೆ. ಇನ್ನು ಸಣ್ಣ ಕರುಳಿನ ನಡೆಯುವ ಈ ಪ್ರಕ್ರಿಯೆಯನ್ನು ಎಮಲ್ಸೀಕರಣ ಅಂತ ಕರೆಯಲಾಗ್ತದೆ. ಇನ್ನು ಜೈಲಮ್ ಅಂಗಾಂಶ, ಜೈಲಮ್ ಅಂಗಾಂಶದ ಕಾರ್ಯ ಇದು ಭಾಳಷ್ಟು ಸಲ ವಾರ್ಷಿಕ ಪರೀಕ್ಷೆಗೆ ಕೇರ್ತಕ್ಕಂಥ ಪ್ರಶ್ನೆ, ಜೈಲಮ್ ಅಂಗಾಂಶ ಮತ್ತು ಫ್ಲೋಯಮ್ ಅಂಗಾಂಶದ ಬಗ್ಗೆ. ಈಗ ಜೈಲಮ್ ಅಂಗಾಂಶ ಸಸ್ಯಗಳಲ್ಲಿ ನೀರು ಮತ್ತು ಲವಣಗಳನ್ನು ಅಥವಾ ನಿರವ ವಸ್ತುಗಳನ್ನು ಸಾಗಿಸ್ತದೆ. ಇನ್ನು ಫ್ಲೋಯಮ್ ಅಂಗಾಂಶ ಸಸ್ಯಗಳಲ್ಲಿರುವ ಆಹಾರ ಅಥವಾ ಸಾವಯವ ವಸ್ತುಗಳನ್ನು ಸಾಗಿಸ್ತದೆ. ಇನ್ನು ಕಾವಲು ಜೀವಕೋಶಗಳ ಕಾರ್ಯವೇನು? ಕಾವಲು ಜೀವಕೋಶಗಳು ಪತ್ರ ಅಂದರೆ ತೆರೆಯುವಿಕೆ ಮತ್ತು ಮುಚ್ಚುವಿಕೆಯನ್ನು ನಿಯಂತ್ರಿಸುತ್ತವೆ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ವ್ಯಾಖ್ಯಾನಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈಗ.